ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ಊರಿನ ಹೆಸರು ಕುಪ್ಪಾಳು. ಆ ಕುಪ್ಪಾಳು ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ಆ ಊರಿನಲ್ಲಿ ಒಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನದ ಪ್ರಕಾರ ಅಲ್ಲೊಂದು ನಂದಿಕೇಶ್ವರ ದೇವಸ್ಥಾನ ಇರಬೇಕು. ಆ ದೇವಸ್ಥಾನ ಇದೆಯಾ ಅಂತ ನೋಡೋಣ. ಅಕಸ್ಮಾತ್ ಅದಿದ್ರೆ ಯಾವ ಸ್ಥಿತಿಲಿದೆ ಅಂತಕ್ಕಂಥದ್ದು ಕೂಡ ನೋಡೋಣ. ನೀವು first time Centurion Explore channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಪಟಪಟ ಅಂತ ನೋಟಿಫಿಕೇಶನ್ಸ್ ಬರ್ತಾ ಹೋಗುತ್ತೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ಬನ್ನಿ ಅಲ್ಲಿ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಬಂದಿದ್ದೀನಿ. ಆ ಊರಿನ ಹೆಸರು ಕುಪ್ಪಾಳು. ಈ ಕುಪ್ಪಾಳಿರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ನನ್ನ ಹಿಂದ್ಗಡೆ ಒಂದು ದೇವಸ್ಥಾನವನ್ನ ನೀವು ನೋಡ್ತಾ ಇದ್ದೀರಾ. ಈ ದೇವಸ್ಥಾನದ ಇತಿಹಾಸ ಹುಡ್ಕೊಂಡೋದ್ರೆ ಸುಮಾರು 849 ವರ್ಷಗಳ ಹಿಂದೆ ನಾವು ಹೋಗ್ತೀವಿ. ಈ ಸಂಗತಿ ನಮಗೆ ಹೇಗೆ ಗೊತ್ತಾಗತ್ತಪ್ಪ ಅಂದ್ರೆ, ಈ ದೇವಸ್ಥಾನದ ಎದುರುಗಡೆ ಒಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನ ಈ ದೇವಸ್ಥಾನದ ಕತೆ ಹೇಳುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಶಿಲಾಶಾಸನ ಇದೆ, ಇದು ತುಂಬಾ ಹಾಳಾಗಿರ್ತಕ್ಕಂಥ ಕಾರಣ ಆ ಶಿಲಾಶಾಸನದ ಪಾಠ ಓದೋದಕ್ಕೆ ಅಸಾಧ್ಯವಾಗಿದೆ. ಮತ್ತೆ ಶಿಲಾಶಾಸನ ಕಟ್ಟಾಗಿದೆ, ಅಂದ್ರೆ ತುಂಡಾಗಿದೆ. ಹಾಗಾಗಿ ಶಿಲಾಶಾಸನದ ಪಾಠ ನಮಗೆ ಅದೃಷ್ಟವಶಾತ್ ಸುಮಾರು 120 ವರ್ಷಗಳ ಹಿಂದೆ BL rice ಅವರು ತಮ್ಮ ಎಪಿಗ್ರಫಿಯ ಕರ್ನಾಟಕದಲ್ಲಿ ಈ ಶಿಲಾಶಾಸನದ ಪಾಠವನ್ನ ದಾಖಲೆ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಈ ಶಿಲಾಶಾಸನದ ಪಾಠ ಏನು ಅಂತ ಬಿಟ್ಟು ನಮಗೆ ಗೊತ್ತಾಗತ್ತೆ. ಆ ಶಿಲಾಶಾಸನದ ಪಾಠವನ್ನ ಅಥವಾ ಸಾರಾಂಶವನ್ನ ನಾನು ನಿಮಗೆ ಹೇಳ್ತೀನಿ. ಈ ಶಿಲಾಶಾಸನ ಕ್ರಿಸ್ತಶಕ 1173 ಜುಲೈ 22ರಂದು ದಾಖಲಾಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಇದರ ಪ್ರಕಾರ ಹೊಯ್ಸಳರ ದೊರೆ ಎರಡನೇ ವೀರಬಲ್ಲಾಳನು ಹೊಯ್ಸಳರ ರಾಜಧಾನಿ ದೋರಸಮುದ್ರದಲ್ಲಿ, ಅಂದ್ರೆ ಈಗಿನ ಹಳೇಬೀಡಿನಲ್ಲಿ ಪಟ್ಟಾಭಿಷೇಕವಾದ ದಿನ, ಅಂದ್ರೆ ಈ ಶಿಲಾಶಾಸನ ಬರೆಸಿದ ದಿನ, ಅಂದ್ರೆ ಕ್ರಿಸ್ತಶಕ 1173 ಜುಲೈ 22ರಂದು ಈ ಆಸಂದಿ ನಾಡಿನೊಳಗಿನ ಕುಪ್ಪೆಹಾಳ ಸೀಮೆಯನ್ನು, ಅಂದರೆ ಆಗ ಕುಪ್ಪೆಹಾಳು ಅಂತ ಕರೀತಾ ಇದ್ರು, ಈಗ ಕುಪ್ಪಾಳು ಅಂತ ಆಗಿದೆ. ಈ ಕುಪ್ಪೆಹಾಳ ಸೀಮೆಯನ್ನು ಸೌರಾಷ್ಟ್ರದ ಸೋಮನಾಥ ದೇವರ ರಂಗಭೋಗ ದೇವದಾನವಾಗಿ ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ವಿವರಿಸಲಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಈ ದೇವದಾನ ಅಂದ್ರೆ ಏನಪ್ಪಾ ಅಂತಂದ್ರೆ, ಈ ಕುಪ್ಪೆಹಾಳು ಅಂದ್ರೆ ಕುಪ್ಪಾಳು ಸೀಮೆಯಲ್ಲಿ ಬರುವ ಆದಾಯವನ್ನ ಸೌರಾಷ್ಟ್ರದಲ್ಲಿರ್ತಕ್ಕಂಥ ಸೋಮನಾಥ ಅಂದ್ರೆ ಈಗಿನ ಗುಜರಾತ್ ಅಂತ ಏನ್ ಕರಿತೀವಿ, ಗುಜರಾತ್ ರಾಜ್ಯ ಅಂತ ಏನ್ ಕರಿತೀವಿ, ಗುಜರಾತ್ ರಾಜ್ಯದಲ್ಲಿ ಸೋಮನಾಥ ದೇವಸ್ಥಾನ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತು. ಆ ದೇವಸ್ಥಾನಕ್ಕೆ ಈ ಕುಪ್ಪಾಳು ಗ್ರಾಮದಿಂದ ಸಂಗ್ರಹವಾಗಿರ್ತಕ್ಕಂಥ ಆದಾಯವನ್ನ ಸೋಮನಾಥ ದೇವರಿಗೆ ಇಲ್ಲಿಂದ ರವಾನೆ ಮಾಡ್ತಿದ್ರು ಅಂತಕ್ಕಂಥದ್ದು ಒಂದು ವಿಶೇಷವಾದ ಸಂಗತಿ. ಅಂದ್ರೆ ಎಲ್ಲಿನ ಕುಪ್ಪಾಳು, ಎಲ್ಲಿನ ಗುಜರಾತಿನ ಸೋಮನಾಥ ದೇವಾಲಯ, ಎಷ್ಟು ದೂರ ಅಂತರ ಇದೆ. ಆಗಿನ ಕಾಲದಲ್ಲಿ ಸೋಮನಾಥ ದೇವರಿಗೆ ಇಲ್ಲಿಂದ ಸಂಗ್ರಹವಾಗತಕ್ಕಂಥ ಆದಾಯ ಅಲ್ಲಿಗೆ ಹೋಗ್ತಾ ಇತ್ತು ಅಂತಕ್ಕಂಥದ್ದು ನಾವು ಗಮನಿಸಿದರೆ, ಆ ದೇವರು ಅಥವಾ ಸೋಮನಾಥ ದೇವರು ಎಷ್ಟೊಂದು ಆವಾಗಲೇ ಕೂಡ ಪ್ರಸಿದ್ಧಿಯಾಗಿದ್ದ ಅಂತಕ್ಕಂಥದ್ದು ಇದರಿಂದ ನಮಗೆ ಗೊತ್ತಾಗತ್ತೆ. ಅದೇ ರೀತಿ ಶಿಲಾಶಾಸನದಲ್ಲಿ ಮುಂದುವರೆದು ಬರೆಯಲಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಮಾಳ್ಗಿಜಿಯನ ಅಳಿಯ ನಾಗದೇವನು ಕೆರೆಯನ್ನು ಕಟ್ಟಿಸಿ ನಂದಿಕೇಶ್ವರ ದೇಗುಲವನ್ನು ಪ್ರತಿಷ್ಠಾಪನೆ ಮಾಡಿಸಿ ಆ ದೇವರಿಗೆ ಕೆಲವು ಜಮೀನುಗಳನ್ನು ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಮತ್ತೆ ಈ ಶಿಲಾಶಾಸನ ಒಕ್ಕಣಿಕೆ ಮಾಡಿರ್ತಕ್ಕಂಥದ್ದು ಯಾರಪ್ಪ ಅಂತಂದ್ರೆ, ತಿಕ್ಕರಸನ ಪುತ್ರ ರುದ್ರದೇವ ಅಂತಕ್ಕಂಥವನು ಒಕ್ಕಣೆ ಮಾಡಿದ್ದ. ಈ ಶಿಲಾಶಾಸನವನ್ನ ಅಕ್ಷರಗಳನ್ನು ಕೆತ್ತಿದ್ದು ಆಬೋಜ ಅಂತಕ್ಕಂಥದ್ದು ಇದರಲ್ಲಿ ದಾಖಲಾಗಿರ್ತಕ್ಕಂಥದ್ದು ನಾವು ವಿಶೇಷವಾಗಿ ಗಮನಿಸಬಹುದು. ಕಡೂರು ತಾಲೂಕಿನ ಶಿಲಾಶಾಸನಗಳಲ್ಲಿ ಕುಪ್ಪಾಳು ಊರಿನಲ್ಲಿರ್ತಕ್ಕಂಥ ಅಥವಾ ಕುಪ್ಪೆಹಾಳು ಊರಿನಲ್ಲಿರ್ತಕ್ಕಂಥ ಏನು ಶಿಲಾಶಾಸನ ಏನಿದೆ, ಇದೊಂಥರ ಮಹತ್ತರವಾದ ಶಿಲಾಶಾಸನ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಹೊಯ್ಸಳರ ದೊರೆಗಳಲ್ಲೇ ಅತ್ಯಂತ ಪ್ರಬಲ ದೊರೆ ಅಂತ ಅನ್ಸ್ಕೊಂಡ ವೀರಬಲ್ಲಾಳನ ಪಟ್ಟಾಭಿಷೇಕ ಯಾವತ್ತಾಗತ್ತೋ ಆ ದಿನಾಂಕದಂದು ಈ ಕುಪ್ಪೆಹಾಳು ಗ್ರಾಮವನ್ನ ಸೌರಾಷ್ಟ್ರ ಅಂತ ಕರ್ಸ್ಕೊಳ್ತಕ್ಕಂಥ ಗುಜರಾತ್ನಲ್ಲಿರ್ತಕ್ಕಂಥ ಸೋಮನಾಥ ದೇವರಿಗೆ ಈ ಕುಪ್ಪಹಾಳವನ್ನು ಅಂದರೆ ಕುಪ್ಪಾಳನ್ನು ದೇವದಾನವಾಗಿ ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ ಸಂಗತಿ ಅಂತಾನೆ ಹೇಳ್ಬೋದು. ಸುಮಾರು 849 ವರ್ಷಗಳ ಹಿಂದೆ ಈ ಕಟ್ಟಲ್ಪಟ್ಟ ಈ ದೇವಸ್ಥಾನ ಏನಿದೆ, ಆ 849 ವರ್ಷಗಳ ಹಿಂದೆ ಕಟ್ಟಿದಾಗ ಯಾವ ರೀತಿ ಇತ್ತೋ ಅದೇ ರೀತಿ ಈಗಲೂ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಆದರೆ ಏನ್ ಮಾಡಿದಾರಪ್ಪ ಅಂತಂದ್ರೆ, ಈ ದೇವಸ್ಥಾನದ ಒಳಗಡೆ ಮತ್ತೆ ಹೊರಗಡೆ ಸುಣ್ಣ ಎಲ್ಲ ಬೆಳೆದು ಬಿಟ್ಟಿದ್ದಾರೆ. ಹಾಗಾಗಿ ಆ ದೇವಸ್ಥಾನದ ಅಂದ ಸ್ವಲ್ಪ ಕೆಟ್ಟು ಹೋಗಿದೆ. ಸ್ಥಳೀಯರು ಈ ಬಗ್ಗೆ ಗಮನ ಹರಿಸಿ ಏನ್ ಮಾಡ್ಬೋದು ಅಂತಂದ್ರೆ, ಈಗ ಬೆಳೆದಿರ್ತಕ್ಕಂಥ ಸುಣ್ಣಗಳನ್ನೆಲ್ಲ ಈಗ ಆಧುನಿಕ ತಂತ್ರಜ್ಞಾನ ಬಳಸಿ ಸ್ಯಾಂಡ್ ಬ್ಲಾಸ್ಟ್ ಅಂತ ಮಾಡ್ತಾರೆ. ಆ ಸ್ಯಾಂಡ್ ಬ್ಲಾಸ್ಟ್ ಅಂತ ಮಾಡಿಸಿದ್ರೆ ಈ ದೇವಸ್ಥಾನ ಅದ್ಭುತವಾಗಿ ಕಾಣುತ್ತೆ. ಸುಮಾರು 849 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಲ್ಪಟ್ಟ ನಂದಿಕೇಶ್ವರ ಅಂತ ಕರೆಯಲ್ಪಟ್ಟ ಈ ಶಿವಲಿಂಗ ಏನಿದೆ, ಆ ಶಿವಲಿಂಗದ ದರ್ಶನ ಮಾಡಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಸುಮಾರು 849 ವರ್ಷಗಳ ಹಿಂದೆ ಕಟ್ಟಲ್ಪಟ್ಟ ಈ ನಂದಿಕೇಶ್ವರ ದೇವಸ್ಥಾನ ಏನಿದೆ, ಆ ನಂದಿಕೇಶ್ವರ ದೇವಸ್ಥಾನದ ಒಳಗಡೆ ನಿಮಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಬನ್ನಿ, ದೇವಸ್ಥಾನದ ಒಳಗಡೆ ಒಂದ್ಸಲ ನೋಡ್ಕೊಂಬರೋಣ. ನಾನೀಗ ನವರಂಗದಲ್ಲಿದ್ದೀನಿ. ಈ ನವರಂಗದಲ್ಲಿ 4 ಕಂಬಗಳುಳ್ಳ 9 ಅಂಕಣ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ನನ್ನ ಹಿಂದ್ಗಡೆ ಸುಖನಾಸಿ ಮತ್ತೆ ಗರ್ಭಗುಡಿ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ನನ್ನ ಪಕ್ಕದಲ್ಲಿ ನಂದಿ ವಿಗ್ರಹ ಇರ್ತಕ್ಕಂಥದ್ದು ಕಾಣಬಹುದು. ಇದು ಸುಖನಾಸಿನಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಹಿಂದೆ ಗರ್ಭಗುಡಿನಲ್ಲಿ ಶಿವಲಿಂಗ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಸುಮಾರು 849 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶಿವಲಿಂಗವನ್ನ ನಾವಿಲ್ಲಿ ಕಾಣಬಹುದು. ಪ್ರತಿಷ್ಠಾಪನೆ ಮಾಡಿದ ಸಂದರ್ಭದಲ್ಲಿ ನಂದಿಕೇಶ್ವರ ಅಂತ ಕರೆಯಲ್ಪಟ್ಟ ಈ ಶಿವಲಿಂಗ ಇವತ್ತು ಈಶ್ವರ ದೇವರು ಅಥವಾ ಈಶ್ವರ ಅಂತ ಕರೆಯಲ್ಪಡ್ತಾ ಇದೆ. ನೀವಿಲ್ಲಿ ನವರಂಗದಲ್ಲಿರ್ತಕ್ಕಂಥ ಭುವನೇಶ್ವರಿಯನ್ನ ನೀವು ಗಮನಿಸಬಹುದು. ಇದು ಬಹಳ ಸರಳವಾಗಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಈ ನಂದಿಕೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದು ವೀರ್ಗಲ್ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ನಂದಿಕೇಶ್ವರ ದೇವಸ್ಥಾನ ಏನಿದೆ ಅದರ ಅನತಿ ದೂರದಲ್ಲಿ ಒಂದು ವೀರ್ಗಲ್ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಈ ವೀರ್ಗಲ್ಲು ಗುಂಡಿನಲ್ಲಿದೆ, ಹಾಗಾಗಿ ಇದು ಅಪ್ರಕಟಿತ ವೀರ್ಗಲ್ಲು ಅಂತ ಅನ್ಸುತ್ತೆ. ವೀರ್ಗಲ್ಲಲ್ಲಿ ಇಲ್ಲಿ ಈ ಪೋರ್ಷನ್ ಮತ್ತೆ ಈ ಪೋರ್ಷನ್ ಏನಿದೆ ಕೆಳಗಡೆ ಸ್ವಲ್ಪ ಅಕ್ಷರಗಳು ಬರೆದಿದ್ದಾರೆ, ಆದ್ರೆ ಅಕ್ಷರಗಳು ಕಾಣಲ್ಲ, ಸ್ವಲ್ಪ ಮುಕ್ಕಾಗಿದೆ, ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ಅಕ್ಷರಗಳು ಸ್ಪಷ್ಟವಾಗಿ ಗೋಚರ ಆಗೋದಿಲ್ಲ. ಆದರೂ ಸಹ ಸ್ವಲ್ಪ ಪ್ರಯಾಸ ಪಟ್ಟರೆ ಇದು ಯಾವುದು ಅಂತಕ್ಕಂಥದ್ದು ನಮಗೆ ಗೊತ್ತಾಗಬಹುದು. ಆದರೆ ಯಾವ ಕಾಲದ್ದು, ಯಾವ ವೀರ ಯಾವ ಕಾಳಗದಲ್ಲಿ ಮರಣವನ್ನ ಅಪ್ತಾನೆ ಅಂತಕ್ಕಂಥದ್ದು ಮಾಹಿತಿ ನಮಗೆ ಗೊತ್ತಾಗತ್ತೆ. ನನ್ನ ಪಕ್ಕದಲ್ಲಿ ಒಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ಗಮನಿಸಬಹುದು. ಇದು ಸುಮಾರು 15-16ನೇ ಶತಮಾನದಲ್ಲಿ ಈ ಶಿಲಾಶಾಸನ ದಾಖಲಾಗಿದೆ ಅಂತ ಒಂದು ಅಂದಾಜು ಮಾಡಬಹುದು. ಇದರ ಪ್ರಕಾರ ಅಯ್ಯಪ್ಪಯರಸನ ಆಜ್ಞೆಯ ಮೇರೆಗೆ ಕೊಂಡಮರಸನು ಕುಪ್ಪಾಳು ಗ್ರಾಮದ ಕಂದಾಯವನ್ನು ತಿರುವೆಂಗಳನಾಥ ದೇವರ ನಂದಾದೀಪದ ನಿರ್ವಹಣೆಗೆ ಅನುದಾನ ನೀಡಿದ ಬಗ್ಗೆ ಬರೆಯಲಾಗಿದೆ. ಮುಂದುವರೆದು ಈ ತಿರುವೆಂಗಳನಾಥನ ಸ್ಥಾನಮಾನಕ್ಕೆ ತೆರಿಗೆ ಇಲ್ಲ ಎಂದು ಗ್ರಾಮದವರು ಒಪ್ಪಿಕೊಂಡಂತಹ ಶಾಸನ ಎಂದು ವಿವರಿಸಲಾಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.